Hello hi friends, welcome to my cooking channel. ನಾನಿವತ್ತು ಬೂತಾಯಿ ಪುಳಿಮುಂಚಿ ಮಸಾಲೆಯ ರೆಸಿಪಿ ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಾನು ಯಾವ ರೀತಿ ಮಾಡ್ತೇನಂತ ನೀವೇ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾವು ಯಾವ ರೀತಿಯಲ್ಲಿ ನಾನು ಬೂತಾಯಿ ಪುಳಿಮುಂಚಿ ಮಸಾಲೆಯನ್ನು ಪ್ರಿಪೇರ್ ಮಾಡ್ತೇನಂತ ಹೇಳಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ಬೂತಾಯಿ ಮೀನನ್ನು ಕ್ಲೀನ್ ಮಾಡೋದು. ನೋಡಿ, ಫಸ್ಟ್ ಚೆನ್ನಾಗಿ ಈ ರೀತಿ ಅದರದ್ದು ಮೇಲಿದ್ದು ಸಿಪ್ಪೆ ಹೋಗ್ತದೆ, ಆ ರೀತಿ ತೆಗಿಬೇಕು. ನೋಡಿ ಹೇಗೆ ಕ್ಲೀನ್ ಮಾಡೋದಂತ ನಾನು ತೋರಿಸಿಕೊಡ್ತೇನೆ ಈಗ. ನಂತರ ಇದಕ್ಕೊಂದು ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನಾನಿಲ್ಲಿ ನೋಡಿ ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನಷ್ಟು ಸಾಸಿವೆ, ಎರಡು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತೆ, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು, ಒಂದು ಏಳೆಂಟು ಕಾಳು ಕಾಳು ಮೆಣಸು ಅಂದರೆ ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ಇಷ್ಟನ್ನು ತಗೊಂಡಿದ್ದೇನೆ. ನಂತರ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ, ಇದು ಪುಳಿ ಮುಂಚೆ ಅಲ್ಲ, ಮತ್ತು ಅರ್ಧದಷ್ಟು ಒಂದು ಈರುಳ್ಳಿ ಮತ್ತು ಎರಡು ಎಸಳು ಬೆಳ್ಳುಳ್ಳಿ. ಈಗ ನಾನು ಮಸಾಲೆಯ ಪದಾರ್ಥವನ್ನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೂರು ನಾಲ್ಕು ನಿಮಿಷ ಅದು ಘಮ ಬರುವವರೆಗೆ ಸ್ವಲ್ಪ ಫ್ರೈ ಮಾಡ್ತೇನೆ. ನೋಡಿ, ನಂತರ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ, ನಾವು ಯಾವುದೇ ಮಸಾಲೆ ರುಬ್ಬೋ ಮೊದಲು ಸಣ್ಣಗೆ ಹುಡಿ ಮಾಡಿ ರುಬ್ಬಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ನೋಡಿ, ನಾನು ಈ ರೀತಿ ರುಬ್ಬಿ ತಗೊಂಡಿದ್ದೇನೆ. ನಂತರ ಒಂದು ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಒಂದು ಏ ಐದಾರು ಹಸಿಮೆಣಸು ತಗೊಂಡಿದ್ದೇನೆ, ಗ್ರೀನ್ ಚಿಲ್ಲಿ. ಇದನ್ನು ನಾನು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಸಹ ಒಳ್ಳೆ ಕೆಂಪಗಾಗುವವರೆಗೆ ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಈ ರೆಸಿಪಿ ದೊಡ್ಡವರಿಂದ ಮಕ್ಕಳು ಕೂಡ, ಮಕ್ಕಳಿಂದ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಖಾರ ಆಗೋದಿಲ್ಲ ಏನು. ನೋಡಿ ಫ್ರೆಂಡ್ಸ್, ಇದೀಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ರುಬ್ಬಿದಂತಹ ಪುಳಿಮುಂಚಿ ಮಸಾಲೆಯನ್ನು ನಾನು ಬಾಣಲೆಗೆ ಹಾಕಿದ್ದೇನೆ. ಫಸ್ಟಿಗೆ ನಾನು ಅದಕ್ಕೆ ನೀರು ಹಾಕೋದಿಲ್ಲ, ಸ್ವಲ್ಪ ಎಣ್ಣೆಯಲ್ಲೇ ನಾನು ಫ್ರೈ ಮಾಡ್ತೇನೆ ಈಗ ಮಸಾಲೆಯನ್ನು ರುಬ್ಬಿದಂತಹ. ನೋಡಿ, ನಂತರ ನಾನು ನೀರು ಆ್ಯಡ್ ಮಾಡಿದೆ. ಇದೀಗ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಒಳ್ಳೆಯದಾಗ್ತದೆ, ರುಚಿ ಕೂಡ ಸಖತ್ತಾಗಿ ಬರ್ತದೆ.
ಚೆನ್ನಾಗಿ ಕುದಿ ಬರಲಿ ಮಸಾಲೆ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ತಗೊಂಡ್ರೆ ಸಾಕು. ಮಸಾಲೆ ಚೆನ್ನಾಗಿ ಕುದಿ ಬರಬೇಕು. ನಂತರ ಮೀನು ಹಾಕಿದ ಮೇಲೆ ಎರಡು ನಿಮಿಷ ಬಿಟ್ಟರೆ ಸಾಕು. ನೋಡಿ ಫ್ರೆಂಡ್ಸ್, ಇದು ಬೂತಾಯಿ ಮೀನು ಚೆನ್ನಾಗಿ ಕ್ಲೀನ್ ಮಾಡಿ ಎರಡು ಮೂರು ಸಲ ತೊಳೆದು ತೆಗೆದಿಟ್ಕೊಂಡಿದ್ದಂತಹ. ನೋಡಿ, ಇದು ಮಸಾಲೆಯನ್ನು ನಾನು ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ ಗ್ಯಾಸಲ್ಲಿ. ಇದೀಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಚೆನ್ನಾಗಿ ಕುದಿ ಬರುವಾಗ ಮೀನು ಹಾಕಿದರೆ ಜಾಸ್ತಿ ಹೊತ್ತು ಇನ್ನೂ ನಿಲ್ಲಬೇಕಂತ ಇಲ್ಲ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟಲ್ಲ, ಹಾಗೂ ನಾನು ಒಂದೊಂದೇ ಮೀನನ್ನು ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ನೋಡಿ ಈಗ ನಾನು ಒಂದೊಂದೇ ಮೀನನ್ನು ಹಾಕ್ತೇನೆ. ಹಾಕಿದ ತಕ್ಷಣ ನಾವು ಸೌಟಲ್ಲಿ ಅದನ್ನು ಇದು ಮಾಡೋದು ಬೇಡ. ನೋಡಿ, ಈಗ ಒಂದೇ ಒಂದು ನಾನು ಒಂದೇ ಒಂದು ಮೀನು ಮೀನು ತಗೊಂಡು ಹಾಕ್ತಾ ಇದ್ದೇನೆ. ಒಂದೊಂದೇ ಆಗಿ ಮೀನನ್ನು ತಗೊಂಡು ಹಾಕ್ತಾ ಇದ್ದೇನೆ. ಇದೀಗ ಅದರಲ್ಲೇ ಕುದಿ ಬರಲಿ. ಮೀನು ಹಾಕಿದ ಮೇಲೆ ಎರಡು ನಿಮಿಷ ಇಟ್ಟರೆ ಸಾಕು. ಯಾರಿಗೆಲ್ಲ ನಾನು ಮಾಡಿದಂತಹ ಬೂತಾಯಿ ಪುಳಿಮುಂಚಿ ಮಸಾಲೆ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. Thank you for watching.